ಎಲ್ಲ ಕೆರೆಯಂತಾಗಿವೆ. ಮಳೆಹಾನಿ ಸ್ಥಳದಿಂದ Republic Kannada ಗ್ರೌಂಡ್ ರಿಪೋರ್ಟ್ ನ ಮಾಡಿದೆ.
ಗ್ರೇಟರ್ Bengaluru ಇನ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿ ಇವತ್ತು republic Kannada ಒಂದು ರೌಂಡ್ಸ್ ಹಾಕುವ ಮೂಲಕ ತೋರಿಸ್ತಾ ಇದೆ. ಸದ್ಯ ನಾನೀಗ silk board ಪಕ್ಕದಲ್ಲಿರುವಂತಹ ಈ ಒಂದು ಡಾಲರ್ಸ್ ಕಾಲೋನಿ ಅನ್ನೋ ಒಂದು ಕಾಲೋನಿಯಲ್ಲಿ ಇದ್ದೀನಿ. ಈ ಕಾಲೋನಿಯ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿ ಬನ್ನಿ, ನಾವೀಗ ಬೈಕ್ ಅಲ್ಲಿ ಹೋಗ್ತಾ ನಾನು ನಿಮಗೆ ವಿವರಿಸ್ತೀನಿ. ನನ್ನ ಕ್ಯಾಮ್ರಾಮನ್ ಕಾಂತರಾಜ್ ಕೂಡ ನನ್ನ ಜೊತೆಗೆ ಜಾಯಿನ್ ಆಗ್ತಾರೆ. ಸೊ ಇದು ಡಾಲರ್ಸ್ ಕಾಲೋನಿ ಅಂತ ಹೇಳಿ ಈ ನಮ್ಮ silk board ಪಕ್ಕದಲ್ಲಿರುವಂತಹ ಒಂದು ಏರಿಯಾ ಇದು. ಡಾಲರ್ಸ್ ಸ್ಕೀಮ್ ಅಂತ ಹೇಳ್ಬಿಟ್ಟು ಇದನ್ನು ಕರೀತಾರೆ. ನೋಡಿ, ಇಡೀ ರಸ್ತೆ ಕಂಪ್ಲೀಟ್ ಆಗಿ ಜಲಾವೃತ ಆಗಿರುವಂತದ್ದು. ಇಲ್ಲಿರುವಂತಹ ಮನೆಗಳಾಗಿರ್ಬೋದು, ಮನೆಗಳ ಕಾಂಪೌಂಡ್ ಅಲ್ಲಿ ಕೂಡ ನೀರಿದೆ, ಮನೆಯಲ್ಲಿ ನೀರಿದೆ, ರಸ್ತೆಯಲ್ಲಿ ನೀರಿದೆ. ನೋಡಿ, ಬೈಕ್ ಅಲ್ಲಿ ಕೂಡ ಈಗ ಕೆಟ್ಟೋಗಿರುವಂತದ್ದು. ಈ ಬೈಕ್ ಕೆಟ್ಟೋಗಿ ಈಗ ತಳ್ಳಿಕೊಂಡು ಹೋಗುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇಲ್ಲಿರುವಂತಹ ಕಂಪ್ಲೀಟ್ ಏರಿಯಾ ಏನಿದೆ, ಈ ಏರಿಯಾ ಜಲಾವೃತ ಆಗಿರುವಂತದ್ದು. ಇರುವಂತಹ ಕಾರು, ಬಂಗ್ಲೆ, ಜೊತೆಗೆ ಇಲ್ಲಿರುವಂತಹ ಏನು ಅಗತ್ಯ ವಸ್ತುಗಳು ಎಲ್ಲರೂ ಕೂಡ ಈಗ ಈ ಏರಿಯಾ ಕೂಡ ನಮ್ಮ ಮನೆ ನೋಡ್ತಾ, ನನ್ನ ಲೆಫ್ಟ್ ಅಲ್ಲಿ ಇರುವಂತಹ ಒಂದು ಮನೆಯ ನೀರು ಕಂಪ್ಲೀಟ್ ಆಗಿ ತುಂಬಿ ಹೋಗಿರುವಂತಹ ಕಾರಣಕ್ಕಾಗಿ ಜನ ಮನೆಯಿಂದ ಹೊರಬರೋಕೆ ಬರದಿರುವಂತಹ ಪರಿಸ್ಥಿತಿ ಕೂಡ ಇಲ್ಲಿ ನಿರ್ಮಾಣವಾಗಿದೆ. ಮತ್ತೊಂದು ಕಡೆ ಈ ಏರಿಯಾ ನೀರು ನೋಡಿ, ನೀರು ಇಡೀ ಕಾರು ಇಡೀ ಕಾರು ನೀರಲ್ಲಿ ಮುಳುಗಿ ಹೋಗಿದೆ. ಇಂತಹ ಒಂದು ಪರಿಸ್ಥಿತಿ ಈಗ ಈ ಒಂದು silk board ಪಕ್ಕದಲ್ಲಿರುವಂತಹ ಡಾಲರ್ಸ್ ಕಾಲೋನಿಯದು. ಈಗಾಗಲೇ ಜನ ಮನೆಯಿಂದ ಹೊರಗಡೆ ಬರ್ದಿರುವಂತದ್ದು, ಎಲ್ಲರೂ ಕೂಡ ಮನೆಯಿಂದ ಹೊರಗಡೆ ಬರದೇ ಇರುವಂತಹ ಪರಿಸ್ಥಿತಿಗೆ ಬಂದು ನಿಂತಿದೆ. ಏನು ಗ್ರೇಟರ್ Bengaluru ಅಂತ ಹೇಳಿ ಎಲ್ಲರೂ ಕೂಡ ಒಳ್ಳೊಳ್ಳೆ ಸೈಟ್ ತಗೊಂಡು ಒಳ್ಳೊಳ್ಳೆ ಮನೆಗಳನ್ನ ಕಟ್ಕೊಂಡಿದ್ರು. ಆದ್ರೆ ಈ ಏರಿಯಾದ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿ ನಾವಿವತ್ತು ಒಂದು ಬೈಕ್ ಅಲ್ಲಿ ರೌಂಡ್ಸ್ ಹಾಕುವ ಮೂಲಕ ನಾವು ತೋರಿಸ್ತಾ ಇದ್ದೀವಿ.
ಎಲ್ಲ ಕೆರೆಯಂತಾಗಿವೆ. ಮಳೆಹಾನಿ ಸ್ಥಳದಿಂದ Republic Kannada ಗ್ರೌಂಡ್ ರಿಪೋರ್ಟ್ ನ ಮಾಡಿದೆ.
ಗ್ರೇಟರ್ Bengaluru ಇನ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿ ಇವತ್ತು republic Kannada ಒಂದು ರೌಂಡ್ಸ್ ಹಾಕುವ ಮೂಲಕ ತೋರಿಸ್ತಾ ಇದೆ. ಸದ್ಯ ನಾನೀಗ silk board ಪಕ್ಕದಲ್ಲಿರುವಂತಹ ಈ ಒಂದು ಡಾಲರ್ಸ್ ಕಾಲೋನಿ ಅನ್ನೋ ಒಂದು ಕಾಲೋನಿಯಲ್ಲಿ ಇದ್ದೀನಿ. ಈ ಕಾಲೋನಿಯ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿ ಬನ್ನಿ, ನಾವೀಗ ಬೈಕ್ ಅಲ್ಲಿ ಹೋಗ್ತಾ ನಾನು ನಿಮಗೆ ವಿವರಿಸ್ತೀನಿ. ನನ್ನ ಕ್ಯಾಮ್ರಾಮನ್ ಕಾಂತರಾಜ್ ಕೂಡ ನನ್ನ ಜೊತೆಗೆ ಜಾಯಿನ್ ಆಗ್ತಾರೆ. ಸೊ ಇದು ಡಾಲರ್ಸ್ ಕಾಲೋನಿ ಅಂತ ಹೇಳಿ ಈ ನಮ್ಮ silk board ಪಕ್ಕದಲ್ಲಿರುವಂತಹ ಒಂದು ಏರಿಯಾ ಇದು. ಡಾಲರ್ಸ್ ಸ್ಕೀಮ್ ಅಂತ ಹೇಳ್ಬಿಟ್ಟು ಇದನ್ನು ಕರೀತಾರೆ. ನೋಡಿ, ಇಡೀ ರಸ್ತೆ ಕಂಪ್ಲೀಟ್ ಆಗಿ ಜಲಾವೃತ ಆಗಿರುವಂತದ್ದು. ಇಲ್ಲಿರುವಂತಹ ಮನೆಗಳಾಗಿರ್ಬೋದು, ಮನೆಗಳ ಕಾಂಪೌಂಡ್ ಅಲ್ಲಿ ಕೂಡ ನೀರಿದೆ, ಮನೆಯಲ್ಲಿ ನೀರಿದೆ, ರಸ್ತೆಯಲ್ಲಿ ನೀರಿದೆ. ನೋಡಿ, ಬೈಕ್ ಅಲ್ಲಿ ಕೂಡ ಈಗ ಕೆಟ್ಟೋಗಿರುವಂತದ್ದು. ಈ ಬೈಕ್ ಕೆಟ್ಟೋಗಿ ಈಗ ತಳ್ಳಿಕೊಂಡು ಹೋಗುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇಲ್ಲಿರುವಂತಹ ಕಂಪ್ಲೀಟ್ ಏರಿಯಾ ಏನಿದೆ, ಈ ಏರಿಯಾ ಜಲಾವೃತ ಆಗಿರುವಂತದ್ದು. ಇರುವಂತಹ ಕಾರು, ಬಂಗ್ಲೆ, ಜೊತೆಗೆ ಇಲ್ಲಿರುವಂತಹ ಏನು ಅಗತ್ಯ ವಸ್ತುಗಳು ಎಲ್ಲರೂ ಕೂಡ ಈಗ ಈ ಏರಿಯಾ ಕೂಡ ನಮ್ಮ ಮನೆ ನೋಡ್ತಾ, ನನ್ನ ಲೆಫ್ಟ್ ಅಲ್ಲಿ ಇರುವಂತಹ ಒಂದು ಮನೆಯ ನೀರು ಕಂಪ್ಲೀಟ್ ಆಗಿ ತುಂಬಿ ಹೋಗಿರುವಂತಹ ಕಾರಣಕ್ಕಾಗಿ ಜನ ಮನೆಯಿಂದ ಹೊರಬರೋಕೆ ಬರದಿರುವಂತಹ ಪರಿಸ್ಥಿತಿ ಕೂಡ ಇಲ್ಲಿ ನಿರ್ಮಾಣವಾಗಿದೆ. ಮತ್ತೊಂದು ಕಡೆ ಈ ಏರಿಯಾ ನೀರು ನೋಡಿ, ನೀರು ಇಡೀ ಕಾರು ಇಡೀ ಕಾರು ನೀರಲ್ಲಿ ಮುಳುಗಿ ಹೋಗಿದೆ. ಇಂತಹ ಒಂದು ಪರಿಸ್ಥಿತಿ ಈಗ ಈ ಒಂದು silk board ಪಕ್ಕದಲ್ಲಿರುವಂತಹ ಡಾಲರ್ಸ್ ಕಾಲೋನಿಯದು. ಈಗಾಗಲೇ ಜನ ಮನೆಯಿಂದ ಹೊರಗಡೆ ಬರ್ದಿರುವಂತದ್ದು, ಎಲ್ಲರೂ ಕೂಡ ಮನೆಯಿಂದ ಹೊರಗಡೆ ಬರದೇ ಇರುವಂತಹ ಪರಿಸ್ಥಿತಿಗೆ ಬಂದು ನಿಂತಿದೆ. ಏನು ಗ್ರೇಟರ್ Bengaluru ಅಂತ ಹೇಳಿ ಎಲ್ಲರೂ ಕೂಡ ಒಳ್ಳೊಳ್ಳೆ ಸೈಟ್ ತಗೊಂಡು ಒಳ್ಳೊಳ್ಳೆ ಮನೆಗಳನ್ನ ಕಟ್ಕೊಂಡಿದ್ರು. ಆದ್ರೆ ಈ ಏರಿಯಾದ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿ ನಾವಿವತ್ತು ಒಂದು ಬೈಕ್ ಅಲ್ಲಿ ರೌಂಡ್ಸ್ ಹಾಕುವ ಮೂಲಕ ನಾವು ತೋರಿಸ್ತಾ ಇದ್ದೀವಿ.
ಎಲ್ಲ ಕೆರೆಯಂತಾಗಿವೆ. ಮಳೆ ಹಾನಿ ಸ್ಥಳದಿಂದ Republic Kannada ಗ್ರೌಂಡ್ ರಿಪೋರ್ಟ್ ನ ಮಾಡಿದೆ.
ಗ್ರೇಟರ್ Bengaluru ಇನ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿ ಇವತ್ತು republic Kannada ಒಂದು ರೌಂಡ್ಸ್ ಹಾಕುವ ಮೂಲಕ ತೋರಿಸ್ತಾ ಇದೆ. ಸದ್ಯ ನಾನೀಗ silk board ಪಕ್ಕದಲ್ಲಿರುವಂತಹ ಈ ಒಂದು ಡಾಲರ್ಸ್ ಕಾಲೋನಿ ಅನ್ನೋ ಒಂದು ಕಾಲೋನಿಯಲ್ಲಿ ಇದ್ದೀನಿ. ಈ ಕಾಲೋನಿನ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿ ಬನ್ನಿ, ನಾವೀಗ ಬೈಕ್ ಅಲ್ಲಿ ಹೋಗ್ತಾ ನಾನು ನಿಮಗೆ ವಿವರಿಸ್ತೀನಿ. ನನ್ನ ಕ್ಯಾಮ್ರಾಮನ್ ಕಾಂತರಾಜ್ ಕೂಡ ನನ್ನ ಜೊತೆಗೆ ಜಾಯಿನ್ ಆಗ್ತಾರೆ. ಸೊ ಇದು ಡಾಲರ್ಸ್ ಕಾಲೋನಿ ಅಂತ ಹೇಳಿ ಈ ನಮ್ಮ silk board ಪಕ್ಕದಲ್ಲಿರುವಂತಹ ಒಂದು ಏರಿಯಾ ಇದು. ಡಾಲರ್ಸ್ ಸ್ಕೀಮ್ ಅಂತ ಹೇಳ್ಬಿಟ್ಟು ಇದನ್ನು ಕರೀತಾರೆ. ನೋಡಿ, ಇಡೀ ರಸ್ತೆ ಕಂಪ್ಲೀಟ್ ಆಗಿ ಜಲಾವೃತ ಆಗಿರುವಂತದ್ದು. ಇಲ್ಲಿರುವಂತಹ ಮನೆಗಳಾಗಿರ್ಬೋದು, ಮನೆಗಳ ಕಾಂಪೌಂಡ್ ಅಲ್ಲೂ ಕೂಡ ನೀರಿದೆ, ಮನೆಯಲ್ಲಿ ನೀರಿದೆ, ರಸ್ತೆಯಲ್ಲಿ ನೀರಿದೆ. ನೋಡಿ, ಬೈಕ್ ಅಲ್ಲಿ ಕೂಡ ಈಗ ಕೆಟ್ಟೋಗಿರುವಂತದ್ದು. ಈ ಬೈಕ್ ಕೆಟ್ಟೋಗಿ ಈಗ ತಳ್ಳಿಕೊಂಡು ಹೋಗುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇಲ್ಲಿರುವಂತಹ ಕಂಪ್ಲೀಟ್ ಏರಿಯಾ ಏನಿದೆ, ಈ ಏರಿಯಾ ಜಲಾವೃತ ಆಗಿರುವಂತದ್ದು. ಇರುವಂತಹ ಕಾರು, ಬಂಗ್ಲೆ, ಜೊತೆಗೆ ಇಲ್ಲಿರುವಂತಹ ಏನು ಅಗತ್ಯ ವಸ್ತುಗಳು ಎಲ್ಲರೂ ಕೂಡ ಈಗ ಈ ಏರಿಯಾ ಕೂಡ ನಾವು ಮನೆ ನೋಡ್ತಾ ಇದ್ದೀವಿ. ನನ್ನ ಲೆಫ್ಟ್ ಅಲ್ಲಿ ಇರುವಂತಹ ಒಂದು ಮನೆಯ ನೀರು ಕಂಪ್ಲೀಟ್ ಆಗಿ ತುಂಬಿ ಹೋಗಿರುವಂತಹ ಕಾರಣಕ್ಕಾಗಿ ಜನ ಮನೆಯಿಂದ ಹೊರಬರೋಕೆ ಬರದಿರುವಂತಹ ಪರಿಸ್ಥಿತಿ ಕೂಡ ಇಲ್ಲಿ ನಿರ್ಮಾಣವಾಗಿದೆ. ಮತ್ತೊಂದು ಕಡೆ ಈ ಏರಿಯಾ ನೀರು ನೋಡಿ, ನೀರು ಇಡೀ ಕಾರು ಇಡೀ ಕಾರು ನೀರಲ್ಲಿ ಮುಳುಗಿ ಹೋಗಿದೆ. ಇಂತಹ ಒಂದು ಪರಿಸ್ಥಿತಿ ಈಗ ಈ ಒಂದು silk board ಪಕ್ಕದಲ್ಲಿರುವಂತಹ ಡಾಲರ್ಸ್ ಕಾಲೋನಿಯದು. ಈಗಾಗಲೇ ಜನ ಮನೆಯಿಂದ ಹೊರಗಡೆ ಬರ್ದಿರುವಂತದ್ದು, ಎಲ್ಲರೂ ಕೂಡ ಮನೆಯಿಂದ ಹೊರಗಡೆ ಬರದೇ ಇರುವಂತಹ ಪರಿಸ್ಥಿತಿಗೆ ಬಂದು ನಿಂತಿದೆ. ಏನು ಗ್ರೇಟರ್ Bengaluru ಅಂತ ಹೇಳಿ ಎಲ್ಲರೂ ಕೂಡ ಒಳ್ಳೊಳ್ಳೆ ಸೈಟ್ ತಗೊಂಡು ಒಳ್ಳೊಳ್ಳೆ ಮನೆಗಳನ್ನ ಕಟ್ಕೊಂಡಿದ್ರು. ಆದ್ರೆ ಈ ಏರಿಯಾದ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿ ನಾವಿವತ್ತು ಒಂದು ಬೈಕ್ ಅಲ್ಲಿ ರೌಂಡ್ಸ್ ಹಾಕುವ ಮೂಲಕ ನಾವು ತೋರಿಸ್ತಾ ಇದ್ದೀವಿ.
ಎಲ್ಲ ಕೆರೆಯಂತಾಗಿವೆ. ಮಳೆ ಹಾನಿ ಸ್ಥಳದಿಂದ Republic Kannada ಗ್ರೌಂಡ್ ರಿಪೋರ್ಟ್ ನ ಮಾಡಿದೆ.
ಗ್ರೇಟರ್ Bengaluru ಇನ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿ ಇವತ್ತು republic Kannada ಒಂದು ರೌಂಡ್ಸ್ ಹಾಕುವ ಮೂಲಕ ತೋರಿಸ್ತಾ ಇದೆ. ಸದ್ಯ ನಾನೀಗ silk board ಪಕ್ಕದಲ್ಲಿರುವಂತಹ ಈ ಒಂದು ಡಾಲರ್ಸ್ ಕಾಲೋನಿ ಅನ್ನೋ ಒಂದು ಕಾಲೋನಿಯಲ್ಲಿ ಇದ್ದೀನಿ. ಈ ಕಾಲೋನಿನ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿ ಬನ್ನಿ, ನಾವೀಗ ಬೈಕ್ ಅಲ್ಲಿ ಹೋಗ್ತಾ ನಾನು ನಿಮಗೆ ವಿವರಿಸ್ತೀನಿ. ನನ್ನ ಕ್ಯಾಮ್ರಾಮನ್ ಕಾಂತರಾಜ್ ಕೂಡ ನನ್ನ ಜೊತೆಗೆ ಜಾಯಿನ್ ಆಗ್ತಾರೆ. ಸೊ ಇದು ಡಾಲರ್ಸ್ ಕಾಲೋನಿ ಅಂತ ಹೇಳಿ ಈ ನಮ್ಮ silk board ಪಕ್ಕದಲ್ಲಿರುವಂತಹ ಒಂದು ಏರಿಯಾ ಇದು. ಡಾಲರ್ಸ್ ಸ್ಕೀಮ್ ಅಂತ ಹೇಳ್ಬಿಟ್ಟು ಇದನ್ನು ಕರೀತಾರೆ. ನೋಡಿ, ಇಡೀ ರಸ್ತೆ ಕಂಪ್ಲೀಟ್ ಆಗಿ ಜಲಾವೃತ ಆಗಿರುವಂತದ್ದು. ಇಲ್ಲಿರುವಂತಹ ಮನೆಗಳಾಗಿರ್ಬೋದು, ಮನೆಗಳ ಕಾಂಪೌಂಡ್ ಅಲ್ಲೂ ಕೂಡ ನೀರಿದೆ, ಮನೆಯಲ್ಲಿ ನೀರಿದೆ, ರಸ್ತೆಯಲ್ಲಿ ನೀರಿದೆ. ನೋಡಿ, ಬೈಕ್ ಅಲ್ಲಿ ಕೂಡ ಈಗ ಕೆಟ್ಟೋಗಿರುವಂತದ್ದು. ಈ ಬೈಕ್ ಕೆಟ್ಟೋಗಿ ಈಗ ತಳ್ಳಿಕೊಂಡು ಹೋಗುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇಲ್ಲಿರುವಂತಹ ಕಂಪ್ಲೀಟ್ ಏರಿಯಾ ಏನಿದೆ, ಈ ಏರಿಯಾ ಜಲಾವೃತ ಆಗಿರುವಂತದ್ದು. ಇರುವಂತಹ ಕಾರು, ಬಂಗ್ಲೆ, ಜೊತೆಗೆ ಇಲ್ಲಿರುವಂತಹ ಏನು ಅಗತ್ಯ ವಸ್ತುಗಳು ಎಲ್ಲರೂ ಕೂಡ ಈಗ ಈ ಏರಿಯಾ ಕೂಡ ನಾವು ಮನೆ ನೋಡ್ತಾ ಇದ್ದೀವಿ. ನನ್ನ ಲೆಫ್ಟ್ ಅಲ್ಲಿ ಇರುವಂತಹ ಒಂದು ಮನೆಯ ನೀರು ಕಂಪ್ಲೀಟ್ ಆಗಿ ತುಂಬಿ ಹೋಗಿರುವಂತಹ ಕಾರಣಕ್ಕಾಗಿ ಜನ ಮನೆಯಿಂದ ಹೊರಬರೋಕೆ ಬರದಿರುವಂತಹ ಪರಿಸ್ಥಿತಿ ಕೂಡ ಇಲ್ಲಿ ನಿರ್ಮಾಣವಾಗಿದೆ. ಮತ್ತೊಂದು ಕಡೆ ಈ ಏರಿಯಾ ನೀರು ನೋಡಿ, ನೀರು ಇಡೀ ಕಾರು ಇಡೀ ಕಾರು ನೀರಲ್ಲಿ ಮುಳುಗಿ ಹೋಗಿದೆ. ಇಂತಹ ಒಂದು ಪರಿಸ್ಥಿತಿ ಈಗ ಈ ಒಂದು silk board ಪಕ್ಕದಲ್ಲಿರುವಂತಹ ಡಾಲರ್ಸ್ ಕಾಲೋನಿಯದು. ಈಗಾಗಲೇ ಜನ ಮನೆಯಿಂದ ಹೊರಗಡೆ ಬರ್ದಿರುವಂತದ್ದು, ಎಲ್ಲರೂ ಕೂಡ ಮನೆಯಿಂದ ಹೊರಗಡೆ ಬರದೇ ಇರುವಂತಹ ಪರಿಸ್ಥಿತಿಗೆ ಬಂದು ನಿಂತಿದೆ. ಏನು ಗ್ರೇಟರ್ Bengaluru ಅಂತ ಹೇಳಿ ಎಲ್ಲರೂ ಕೂಡ ಒಳ್ಳೊಳ್ಳೆ ಸೈಟ್ ತಗೊಂಡು ಒಳ್ಳೊಳ್ಳೆ ಮನೆಗಳನ್ನ ಕಟ್ಕೊಂಡಿದ್ರು. ಆದ್ರೆ ಈ ಏರಿಯಾದ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿ ನಾವಿವತ್ತು ಒಂದು ಬೈಕ್ ಅಲ್ಲಿ ರೌಂಡ್ಸ್ ಹಾಕುವ ಮೂಲಕ ನಾವು ತೋರಿಸ್ತಾ ಇದ್ದೀವಿ.
ಎಲ್ಲ ಕೆರೆಯಂತಾಗಿವೆ. ಮಳೆ ಹಾನಿ ಸ್ಥಳದಿಂದ republic Kannada ಗ್ರೌಂಡ್ ರಿಪೋರ್ಟ್ ನ ಮಾಡಿದೆ.
ಗ್ರೇಟರ್ Bengaluru ಇನ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿ ಇವತ್ತು republic Kannada ಒಂದು ರೌಂಡ್ಸ್ ಹಾಕುವ ಮೂಲಕ ತೋರಿಸ್ತಾ ಇದೆ. ಸದ್ಯ ನಾನೀಗ silk board ಪಕ್ಕದಲ್ಲಿರುವಂತಹ ಈ ಒಂದು ಡಾಲರ್ಸ್ ಕಾಲೋನಿ ಅನ್ನೋ ಒಂದು ಕಾಲೋನಿಯಲ್ಲಿ ಇದ್ದೀನಿ. ಈ ಕಾಲೋನಿನ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿ ಬನ್ನಿ, ನಾವೀಗ ಬೈಕ್ ಅಲ್ಲಿ ಹೋಗ್ತಾ ನಾನು ನಿಮಗೆ ವಿವರಿಸ್ತೀನಿ. ನನ್ನ ಕ್ಯಾಮ್ರಾಮನ್ ಕಾಂತರಾಜ್ ಕೂಡ ನನ್ನ ಜೊತೆಗೆ ಜಾಯಿನ್ ಆಗ್ತಾರೆ. ಸೊ ಇದು ಡಾಲರ್ಸ್ ಕಾಲೋನಿ ಅಂತ ಹೇಳಿ ಈ ನಮ್ಮ silk board ಪಕ್ಕದಲ್ಲಿರುವಂತಹ ಒಂದು ಏರಿಯಾ ಇದು. ಡಾಲರ್ಸ್ ಸ್ಕೀಮ್ ಅಂತ ಹೇಳ್ಬಿಟ್ಟು ಇದನ್ನು ಕರೀತಾರೆ. ನೋಡಿ, ಇಡೀ ರಸ್ತೆ ಕಂಪ್ಲೀಟ್ ಆಗಿ ಜಲಾವೃತ ಆಗಿರುವಂತದ್ದು. ಇಲ್ಲಿರುವಂತಹ ಮನೆಗಳಾಗಿರ್ಬೋದು, ಮನೆಗಳ ಕಾಂಪೌಂಡ್ ಅಲ್ಲಿ ಕೂಡ ನೀರಿದೆ, ಮನೆಯಲ್ಲಿ ನೀರಿದೆ, ರಸ್ತೆಯಲ್ಲಿ ನೀರಿದೆ. ನೋಡಿ, ಬೈಕ್ ಅಲ್ಲಿ ಕೂಡ ಈಗ ಕೆಟ್ಟೋಗಿರುವಂತದ್ದು. ಈ ಬೈಕ್ ಕೆಟ್ಟೋಗಿ ಈಗ ತಳ್ಳಿಕೊಂಡು ಹೋಗುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇಲ್ಲಿರುವಂತಹ ಕಂಪ್ಲೀಟ್ ಏರಿಯಾ ಏನಿದೆ, ಈ ಏರಿಯಾ ಜಲಾವೃತ ಆಗಿರುವಂತದ್ದು. ಇರುವಂತಹ ಕಾರು, ಬಂಗ್ಲೆ, ಜೊತೆಗೆ ಇಲ್ಲಿರುವಂತಹ ಏನು ಅಗತ್ಯ ವಸ್ತುಗಳು ಎಲ್ಲರೂ ಕೂಡ ಈಗ ಈ ಏರಿಯಾ ಕೂಡ ನಮ್ಮ ಮನೆ ನೋಡ್ತಾ, ನನ್ನ ಲೆಫ್ಟ್ ಅಲ್ಲಿ ಇರುವಂತಹ ಒಂದು ಮನೆಯ ನೀರು ಕಂಪ್ಲೀಟ್ ಆಗಿ ತುಂಬಿ ಹೋಗಿರುವಂತಹ ಕಾರಣಕ್ಕಾಗಿ ಜನ ಮನೆಯಿಂದ ಹೊರಬರೋಕೆ ಬರದಿರುವಂತಹ ಪರಿಸ್ಥಿತಿ ಕೂಡ ಇಲ್ಲಿ ನಿರ್ಮಾಣವಾಗಿದೆ. ಮತ್ತೊಂದು ಕಡೆ ಈ ಏರಿಯಾ ನೀರು ನೋಡಿ, ನೀರು ಇಡೀ ಕಾರು ಇಡೀ ಕಾರು ನೀರಲ್ಲಿ ಮುಳುಗಿ ಹೋಗಿದೆ. ಇಂತಹ ಒಂದು ಪರಿಸ್ಥಿತಿ ಈಗ ಈ ಒಂದು silk board ಪಕ್ಕದಲ್ಲಿರುವಂತಹ ಡಾಲರ್ಸ್ ಕಾಲೋನಿಯದು. ಈಗಾಗಲೇ ಜನ ಮನೆಯಿಂದ ಹೊರಗಡೆ ಬರ್ದಿರುವಂತದ್ದು, ಎಲ್ಲರೂ ಕೂಡ ಮನೆಯಿಂದ ಹೊರಗಡೆ ಬರದೇ ಇರುವಂತಹ ಪರಿಸ್ಥಿತಿಗೆ ಬಂದು ನಿಂತಿದೆ. ಏನು ಗ್ರೇಟರ್ Bengaluru ಅಂತ ಹೇಳಿ ಎಲ್ಲರೂ ಕೂಡ ಒಳ್ಳೊಳ್ಳೆ ಸೈಟ್ ತಗೊಂಡು ಒಳ್ಳೊಳ್ಳೆ ಮನೆಗಳನ್ನ ಕಟ್ಕೊಂಡಿದ್ರು. ಆದ್ರೆ ಈ ಏರಿಯಾದ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿ ನಾವಿವತ್ತು ಒಂದು ಬೈಕ್ ಅಲ್ಲಿ ರೌಂಡ್ಸ್ ಹಾಕುವ ಮೂಲಕ ನಾವು ತೋರಿಸ್ತಾ ಇದ್ದೀವಿ.
ಎಲ್ಲ ಕೆರೆಯಂತಾಗಿವೆ. ಮಳೆ ಹಾನಿ ಸ್ಥಳದಿಂದ republic Kannada ಗ್ರೌಂಡ್ ರಿಪೋರ್ಟ್ ನ ಮಾಡಿದೆ.
ಗ್ರೇಟರ್ Bengaluru ಇನ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿ ಇವತ್ತು republic Kannada ಒಂದು ರೌಂಡ್ಸ್ ಹಾಕುವ ಮೂಲಕ ತೋರಿಸ್ತಾ ಇದೆ. ಸದ್ಯ ನಾನೀಗ silk board ಪಕ್ಕದಲ್ಲಿರುವಂತಹ ಈ ಒಂದು ಡಾಲರ್ಸ್ ಕಾಲೋನಿ ಅನ್ನೋ ಒಂದು ಕಾಲೋನಿಯಲ್ಲಿ ಇದ್ದೀನಿ. ಈ ಕಾಲೋನಿನ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿ ಬನ್ನಿ, ನಾವೀಗ ಬೈಕ್ ಅಲ್ಲಿ ಹೋಗ್ತಾ ನಾನು ನಿಮಗೆ ವಿವರಿಸ್ತೀನಿ. ನನ್ನ ಕ್ಯಾಮ್ರಾಮನ್ ಕಾಂತರಾಜ್ ಕೂಡ ನನ್ನ ಜೊತೆಗೆ ಜಾಯಿನ್ ಆಗ್ತಾರೆ. ಸೊ ಇದು ಡಾಲರ್ಸ್ ಕಾಲೋನಿ ಅಂತ ಹೇಳಿ ಈ ನಮ್ಮ silk board ಪಕ್ಕದಲ್ಲಿರುವಂತಹ ಒಂದು ಏರಿಯಾ ಇದು. ಡಾಲರ್ಸ್ ಸ್ಕೀಮ್ ಅಂತ ಹೇಳ್ಬಿಟ್ಟು ಇದನ್ನು ಕರೀತಾರೆ. ನೋಡಿ, ಇಡೀ ರಸ್ತೆ ಕಂಪ್ಲೀಟ್ ಆಗಿ ಜಲಾವೃತ ಆಗಿರುವಂತದ್ದು. ಇಲ್ಲಿರುವಂತಹ ಮನೆಗಳಾಗಿರ್ಬೋದು, ಮನೆಗಳ ಕಾಂಪೌಂಡ್ ಅಲ್ಲಿ ಕೂಡ ನೀರಿದೆ, ಮನೆಯಲ್ಲಿ ನೀರಿದೆ, ರಸ್ತೆಯಲ್ಲಿ ನೀರಿದೆ. ನೋಡಿ, ಬೈಕ್ ಅಲ್ಲಿ ಕೂಡ ಈಗ ಕೆಟ್ಟೋಗಿರುವಂತದ್ದು. ಈ ಬೈಕ್ ಕೆಟ್ಟೋಗಿ ಈಗ ತಳ್ಳಿಕೊಂಡು ಹೋಗುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇಲ್ಲಿರುವಂತಹ ಕಂಪ್ಲೀಟ್ ಏರಿಯಾ ಏನಿದೆ, ಈ ಏರಿಯಾ ಜಲಾವೃತ ಆಗಿರುವಂತದ್ದು. ಇರುವಂತಹ ಕಾರು, ಬಂಗ್ಲೆ, ಜೊತೆಗೆ ಇಲ್ಲಿರುವಂತಹ ಏನು ಅಗತ್ಯ ವಸ್ತುಗಳು ಎಲ್ಲರೂ ಕೂಡ ಈಗ ಈ ಏರಿಯಾ ಕೂಡ ನಮ್ಮ ಮನೆ ನೋಡ್ತಾ, ನನ್ನ ಲೆಫ್ಟ್ ಅಲ್ಲಿ ಇರುವಂತಹ ಒಂದು ಮನೆಯ ನೀರು ಕಂಪ್ಲೀಟ್ ಆಗಿ ತುಂಬಿ ಹೋಗಿರುವಂತಹ ಕಾರಣಕ್ಕಾಗಿ ಜನ ಮನೆಯಿಂದ ಹೊರಬರೋಕೆ ಬರದಿರುವಂತಹ ಪರಿಸ್ಥಿತಿ ಕೂಡ ಇಲ್ಲಿ ನಿರ್ಮಾಣವಾಗಿದೆ. ಮತ್ತೊಂದು ಕಡೆ ಈ ಏರಿಯಾ ನೀರು ನೋಡಿ, ನೀರು ಇಡೀ ಕಾರು ಇಡೀ ಕಾರು ನೀರಲ್ಲಿ ಮುಳುಗಿ ಹೋಗಿದೆ. ಇಂತಹ ಒಂದು ಪರಿಸ್ಥಿತಿ ಈಗ ಈ ಒಂದು silk board ಪಕ್ಕದಲ್ಲಿರುವಂತಹ ಡಾಲರ್ಸ್ ಕಾಲೋನಿಯದು. ಈಗಾಗಲೇ ಜನ ಮನೆಯಿಂದ ಹೊರಗಡೆ ಬರ್ದಿರುವಂತದ್ದು, ಎಲ್ಲರೂ ಕೂಡ ಮನೆಯಿಂದ ಹೊರಗಡೆ ಬರದೇ ಇರುವಂತಹ ಪರಿಸ್ಥಿತಿಗೆ ಬಂದು ನಿಂತಿದೆ. ಏನು ಗ್ರೇಟರ್ Bengaluru ಅಂತ ಹೇಳಿ ಎಲ್ಲರೂ ಕೂಡ ಒಳ್ಳೊಳ್ಳೆ ಸೈಟ್ ತಗೊಂಡು ಒಳ್ಳೊಳ್ಳೆ ಮನೆಗಳನ್ನ ಕಟ್ಕೊಂಡಿದ್ರು. ಆದ್ರೆ ಈ ಏರಿಯಾದ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿ ನಾವಿವತ್ತು ಒಂದು ಬೈಕ್ ಅಲ್ಲಿ ರೌಂಡ್ಸ್ ಹಾಕುವ ಮೂಲಕ ನಾವು ತೋರಿಸ್ತಾ ಇದ್ದೀವಿ.